ತಾಳನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳನಾಟ್ಯಂ ನಟರಾಜ ಸುಂದರಂ.
ರಾಷ್ಟ್ರೀಯ ಸೇವಾ ಯೋಜನೆಯ ಸ್ವಯಂ ಸೇವಕನಾಗಿ ನನ್ನ ದೇಶದ ಜನರ ಸೇವೆ ಮಾಡುವುದಕ್ಕೆ ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ. ನಾನು ಬದುಕುತ್ತಿರುವ ಸಮಾಜವನ್ನು ಅರಿಯಲು, ಅರ್ಥ ಮಾಡಿಕೊಳ್ಳಲು ಮತ್ತು ಅವರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ನಿರಂತರ ಪ್ರಯತ್ನಿಸುತ್ತೇನೆ. ನನ್ನ ಜ್ಞಾನ, ಶಕ್ತಿ ಮತ್ತು ಸಮಯವನ್ನು ಸಮಾಜದ ಹಿತಕ್ಕಾಗಿ ಬಳಸುತ್ತೇನೆ. ನಾನು ಶಿಸ್ತು, ಸಹಕಾರ ಮತ್ತು ಸೇವಾ ಮನೋಭಾವನೆಯನ್ನ ಕಾರ್ಯನಿರ್ವಹಿಸುತ್ತೇನೆ. ನಾನು ಸ್ವಾರ್ಥಕ್ಕಿಂತ ಸಮಾಜವನ್ನ ನನಗಿಂತ ನನ್ನ ದೇಶ ಮೊದಲು ಎಂದು ಕಾರ್ಯನಿರ್ವಹಿಸುತ್ತೇನೆ. ಈ ಮೂಲಕ ನಾನು ಉತ್ತಮ ನಾಗರಿಕನಾಗಲು ಸತತ ಪ್ರಯತ್ನ ಮಾಡುತ್ತೇನೆ. ಧನ್ಯವಾದಗಳು.
ಮತದಾರ ಪಟ್ಟಿಯನ್ನ ರೆಡಿ ಮಾಡಿ ಚುನಾವಣೆಗೆ ಸಕಲ ಸಿದ್ಧತೆಯನ್ನ ಮಾಡ್ಕೋತದ. ನೀವು ನಿಮ್ ಕೆಲಸ ಏನು ಅಂತಂದ್ರ, ಬರೇ ಮತ್ತೆ ನಮೂನೆ 6 ತುಂಬಿದ್ರೆ ಅಷ್ಟೇ ಸಾಕಂದ್ರೆ ಇಲ್ಲ. ನೀವು ಬರೇ ಅದು ಫಾರ್ಮ್ ತುಂಬಬೇಕಂತಂದ್ರು ಇಲ್ಲ. ನೀವು VHA ಅಂತಕ್ಕಂಥ ಒಂದು ಆ್ಯಪ್ ಮೂಲಕನೂ ಭರ್ತಿ ಮಾಡ್ಬೋದು. NVSP voter help line ಅದ, ಅದ್ರ ಮುಖಾಂತರ ಸಹಿತ ನೀವು ಮತದಾರ ಅಂದ್ರೆ 18 ವರ್ಷ ವಯಸ್ಸಾಗಿರ್ತಕ್ಕಂಥವ್ರು ನೀವು ಏನ್ ಮಾಡ್ಬೇಕು, ಈ ಮತದಾರ ಪಟ್ಟಿಯಲ್ಲಿ ಹೆಸರು ಬರುವ ಹಾಗೆ ನೋಡ್ಕೋಬೇಕು. ಅಂದ್ರ ಈ ನೀವು ಅರ್ಹ ಮತದಾರರಾಗಿ ನೋಡಿ, ಮುಂಬರುವ ಚುನಾವಣೆಯಲ್ಲಿ ಅರ್ಹ ಮತದಾರರಾಗಿ ಮತದಾನ ಮಾಡಲಿಕ್ಕೆ ನೀವು ಕಾರ್ಯಪ್ರವೃತ್ತರಾಗ್ತೀರಿ.
ಎಂಥವರನ್ನ ಹುಡುಕ್ಬೇಕಾಗ್ಯದಪ್ಪ ಅಂತಂದ್ರ ಉತ್ತಮ ನಾಯಕರ ಕೈಯೊಳಗ ನಮ್ಮ ನಾಡನ್ನ ಕೊಟ್ರ ನಮ್ಮ ನಾಡು ಅದು ಸುಸಜ್ಜಿತವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಇದು ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ, ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಅದು. ಅದಕ್ಕೆ ಆ ನಿಟ್ಟಿನೊಳಗ ಈ ಒಂದು NSS ಶಿಬಿರಗಳ ಮುಖೇನವಾಗಿ ಇಷ್ಟು ಜನ ಏನ್ ನಾವು ಒಂದು 50-60 ಜನ ಅದೀವಲ್ಲ, ನಿಮ್ಮ ಮುಂದೆ ಇಲ್ಲಿ ಬಂದ್ ಸರ್ ಯಾಕೆ ಹೇಳ್ಬೇಕಾಗ್ಯದಂದ್ರ 60 ಮನೆಗೆ ಹೇಳ್ದಂಗ ಆಯ್ತು. 60 ಮನೆಯ ಸದಸ್ಯರಿಗೆ ಆ ವಿಚಾರವನ್ನು ಮುಟ್ಟಿಸ್ದಂಗ ಆಯ್ತು. 60 ಮನೆಯ ಸದಸ್ಯರಿಗೆ ಅವರು ಮುಟ್ಟಿಸಿದ್ರು. ನೀವು ಇಡೀ ಬಂದಾಳ ಗ್ರಾಮಕ್ಕೆ ಏನ್ ಎಚ್ಚರಿಕೆ, ಏನ್ ಒಂದಿಷ್ಟು ಸಂದೇಶವನ್ನು ಕೊಟ್ರಿ, ಎಚ್ಚರಿಕೆ ಅಲ್ಲ ಸಂದೇಶವನ್ನು ಕೊಟ್ರಿ ಅಂತಂದ್ರ ನಮಗ ನಶಾಮುಕ್ತ ಭಾರತ ಆಗಬೇಕು ಅಂತಕ್ಕಂಥ ಸಂದೇಶವನ್ನ, ಇನ್ನು ಮತದಾನದ ಜಾಗೃತಿ ಹೆಂಗಿರ್ಬೇಕು ಅಂತಕ್ಕಂಥ ಸಂದೇಶವನ್ನ ಇದನ್ನು ಕೊಡೋದ್ರ ಮೂಲಕ ಅಂದ್ರೆ ಮಕ್ಕಳಲ್ಲಿ ಇಂಥದ್ದು ಬಂತು ಅಂದ್ರೆ, ಯುವಜನತೆಯಲ್ಲಿ ಇಂಥದ್ದು ಬಂತು ಅಂತಂದಾಗ ಆಟೋಮೆಟಿಕ್ ಒಂದು ಸಮಾಜ ಅದು ಒಂದು ಸರಳ ತಳಹದಿಯ ಮೇಲೆ ನಿಲ್ಲಿಕ್ಕ ಸಾಧ್ಯ ಆಗ್ತದ ಅಂತಕ್ಕಂಥದ್ದು. ಅದಕ್ಕಾಗಿಯೇ ನಾವು ಇಂಥವೆಲ್ಲ ರಾಷ್ಟ್ರೀಯ ಯೋಜನೆಗಳನ್ನ ಸರ್ಕಾರ ಆಗಲಿ, ಶಿಕ್ಷಣ ಸಂಸ್ಥೆಗಳಾಗ್ಲಿ, ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಗಲಿ, ಇಂಥವುಗಳನ್ನ ಯಾಕೆ ನಾವು ಹಮ್ಮಿಕೊಳ್ತಾರೆ ಅಂತಂದ್ರ ಇಲ್ಲಿ ಏನಾದ್ರೂ ಆಗ್ಲಿ ನಮ್ಮ ನಾಡು ಅದು ಉತ್ತಮ ಆಗಬೇಕು ಅಂತಕ್ಕಂಥ ಮಾತನ್ನ, ನಮ್ಮ ನಾಡು ಅದು ಉತ್ತಮ ಆಗಬೇಕು ಅಂತಕ್ಕಂಥ ಮಾತನ್ನ. ಅದಕ್ಕಾಗಿ ನೀವೆಲ್ಲ ಹಿಂಗೆ ಶಿಬಿರಗಳ ಮುಖೇನವಾಗಿ ಬಂದಿರಿ ಅಂತಂದಾಗ ಆ ಊರಿನ ಅಲ್ಲಿ ಏನು ಕುಂದು ಕೊರತೆಗಳದಾವ, ಏನ್ ನೋವು ನಲಿವುಗಳದಾವ, ಇವೆಲ್ಲವುಗಳನ್ನ ತಿಳ್ಕೊಂಡು ಆ ಊರಿಗೆ ಸಮರ್ಪಕವಾಗಿರ್ತಕ್ಕಂಥ ಕಾರ್ಯವನ್ನ ಮಾಡಿಕೊಟ್ಟು ಬಂದ್ರಿ ಅಂತಂದ್ರ ಆ ಊರಿನವರು ನಿಮ್ಗೆ ಯಾವತ್ತೂ ಹರಸ್ತಿರ್ತಾರೆ, ಹಿಂದಕ್ಕೊಮ್ಮೆ RD Patil college ವಿದ್ಯಾರ್ಥಿಗಳು ಬಂದಿದ್ರು, ಯಾವ ಕಾರಣಕ್ಕಾಗಿ ಅಂದ್ರೆ NSS ಶಿಬಿರದ ಕಾರಣಕ್ಕಾಗಿ. ಆ ಹುಡುಗರೆಲ್ಲ ಎಷ್ಟು ಚಲೋ ಇದ್ದು, ಎಷ್ಟು ಕೆಲಸ ಮಾಡಿದ್ರು, ನಮ್ಮನ್ನು ಸ್ವಲ್ಪ ಎಚ್ಚರಿಸಿದ್ರು, ನಮ್ಮನ್ನು ಒಂದಿಷ್ಟು ಇಂಥದ್ರಿಂದ ಹ್ಯಾಂಗ ದೂರ ಇರಬೇಕು, ಯಾವ ಕಾರ್ಯವನ್ನ ಹೇಗೆ ಮಾಡ್ಬೇಕು ಅಂತಕ್ಕಂಥದ್ದನ್ನ ಒಂದಿಷ್ಟು ಅವರಿಂದ ನೋಡಿ ನಾವು ನಮ್ಮ ಅನುಭವಕ್ಕೂ ಬಂತು ಅಂತ ಅನ್ನುವಂತ ಮಾತನ್ನ ವ್ಯಕ್ತಪಡಿಸ್ಬೇಕು. ಅಂದ್ರೆ ನಾವು ಮಾಡಿದ ಕೆಲಸ ಎಲ್ಲಿ ತನಕ ಇರ್ತದ, ನಾವು ಹೋದ ಮೇಲೂ ಇರ್ತದ. ನಾವು ಒಳ್ಳೆ ಕೆಲಸ ಮಾಡಿದ್ವಿ ಅಂತಂದ್ರ ನಾವು ಇದ್ದಾಗ ಅಂತಲ್ಲ, ನಾವು ಹೋದ ಮೇಲೂ ಕೂಡ ಇರ್ತದ. ಅಂತಹ ಒಂದು ಉತ್ತಮ ಆದರ್ಶ ಕೆಲಸಗಳನ್ನ ಇಂತಹ ಸಂಘಗಳ ಮುಖೇನವಾಗಿ ಮಾಡ್ಲಿಕ್ಕ, ಮತ್ತು ಅದು ಅಷ್ಟೇ ಅಲ್ಲ, ಇದೆಲ್ಲ ಹೆಂಗಿರ್ಬೇಕು ಅಂದ್ರೆ ಸ್ವಯಂ ಪ್ರೇರಿತವಾಗಿ ಬರಬೇಕು. ಇದರಿಂದ ಯಾವುದೇ ಪ್ರಶಸ್ತಿ ಇಂಥವುಗಳಿಗೆ ಆಮಿಷವನ್ನ ಬಿದ್ದು ನಾವು ಮಾಡೋದಲ್ಲ. ಯಾವುದೇ ರೀತಿಯಾಗಿರ್ತಕ್ಕಂಥ ಬೆನಿಫಿಟ್ಸ್ ಗಳಿಗೆ ನಾವು ಭಾಗಿಯಾಗದೇ ಸ್ವಯಂ ಪ್ರೇರಿತವಾಗಿ ಮಾಡುವಂಥದ್ದೇ ಈ ಸ್ವಯಂ ಸೇವಕರ ಕೆಲಸ ಅಂತಕ್ಕಂಥದ್ದು. ಅದಕ್ಕೆ ನಿನ್ನೆ ಸರ್ ಹೇಳಿದ್ರು, ನೀವೆಲ್ಲ ಸ್ವಯಂ ಸೇವಕರಷ್ಟೇ ಅಲ್ಲ, ದೇಶದ ಸೈನಿಕರಿದ್ದಂತೆ ಅಂತಕ್ಕಂಥ ಮಾತನ್ನು. ದೇಶದ ಸೈನಿಕರ ಅದಾರ ಅಂತ ತಿಳ್ಕೊಂಡೇ ನಾವು ಇಷ್ಟೆಲ್ಲ ಅಗದಿ ಆರಾಮಾಗಿದ್ದೀವಿ. ಹಂಗ ನಿಮ್ಮನ್ನ ಇಂತಹ ಒಂದು ಸಂಘಗಳನ್ನ ಹುಟ್ಟು ಹಾಕಿದ್ದೇ ದೇಶದ ಹಿತವನ್ನ ಕಾಯುವಂತಹ ನಿಟ್ಟಿನೊಳಗ ಯುವಕರು ಪಾತ್ರರಾಗಲಿ ಎನ್ನುವಂತಹ ಕಾರಣಕ್ಕಾಗಿನೇ ದೇಶ ಸ್ವತಂತ್ರ ಬಂದ ಕೆಲವೇ ಕೆಲವು ವರ್ಷಗಳಲ್ಲಿ ಈ NSS ಘಟಕವು ಕೂಡ ಹುಟ್ಟಿಕೊಂಡ್ರು. ಅದರ ಮುಖೇನವಾಗಿ ಇವರೆಲ್ಲ ಹಳ್ಳಿ ಹಳ್ಳಿಯಲ್ಲಿ ತಿರುಗಾಡಿ ಅಲ್ಲೇನ ನೋವು ನಲಿವುಗಳದಾವ ನಿವಾರಣೆ ಮಾಡುವಂತಹ ಶಕ್ತಿ ಯುವಕರಲ್ಲಿ ಇರ್ತದ ಅನ್ನುವಂತಹ ಕಾರಣಕ್ಕಾಗಿನೇ ಶಾಲಾ ಕಾಲೇಜುಗಳಲ್ಲಿ ಇದನ್ನು ಅಭಿವೃದ್ಧಿಪಡಿಸುವಂಥದ್ದು. ಅದಕ್ಕೆ ನಿಮ್ಮ ಮುಖೇನವಾಗಿ ಇಂತಹ ಕೆಲಸ ಕಾರ್ಯಗಳೆಲ್ಲ ಇದು ನಡೀತಾ ಇರಬೇಕು. ಈ ಸಂಘದೊಳಗಿದ್ದಾಗ ಅಷ್ಟೇ ಅಲ್ಲ, ನೀವು ಹೊರಗೆ ನಮ್ಮ ಮಹಾವಿದ್ಯಾಲಯದಿಂದ ಹೊರಗೆ ಹೋದಾಗಲೂ ಸಹಿತ ನಿಮ್ಮಲ್ಲಿ ಏನಿರ್ಬೇಕು, ಯಾವತ್ತು ಎಂತ ತುಡಿತಾ ಇರಬೇಕು, ಇವ ನಮ್ಮವ ಇವ ನಮ್ಮವ ಅನ್ನುವಂತಹ ದಿಶೆಯೊಳಗೆ ಯಾವುದೇ ಜಾತಿ ಮತ ಪಂಥ ಇವು ಯಾವುದೂ ಅಡ್ಡ ಬರಬಾರದು, ನಾವೆಲ್ಲರೂ ಒಂದು ಎನ್ನುವಂತಹ ನಿಟ್ಟಿನೊಳಗ ನಮ್ಮ ಪ್ರಯತ್ನ ನಿತ್ಯವೂ ಇರಬೇಕು ಅಂತಕ್ಕಂಥದ್ದು. ಅದಕ್ಕೆ ಈ ಗ್ರಾಮದ ಹಿರಿಯರೂ ಸಹಿತ ಇಲ್ಲಿ ಆಗಮಿಸಿದಾರ. ಇಂಥವ್ರ ಎದುರುಗಡೆ ನೀವೆಲ್ಲ ಹೆಂಗಿರ್ಬೇಕು ಅಂತಂದ್ರೆ ಒಳ್ಳೆ ಆದರ್ಶ ವಿದ್ಯಾರ್ಥಿಗಳಾಗಬೇಕು. ನಾವು ವಿದ್ಯಾರ್ಥಿಗಳಲ್ಲಿ ಇತ್ತೀಚೆಗೆ ಇಲ್ಲೆಲ್ಲ ಗ್ರಾಮದ ಹಿರಿಯರದಾರ ಅಂತ ತಿಳ್ಕೊಂಡು ಅವ್ರ ಗಮನಕ್ಕೂ ನಾ ತರ ಬಯಸ್ತೇನೆ. ನಮ್ಮ ಮಕ್ಕಳು ಹೆಂಗಿರ್ಬೇಕು ಅಂತ ಅನ್ನೋದು ಸಹಿತ ನಮಗ ಗುರ್ತಿರ್ಬೇಕು. ಅನೇಕ ಈಗ ಇಲ್ಲಿನೂ ಅದಾರ, ನಾವು ಅನೇಕ ಬಾರಿ ಹೇಳ್ತಿರ್ತೀವಿ ಹಂಗ ಕಾಲೇಜಿನಾಗ ಕಟಿಂಗ್ ಶಿಸ್ತಿರ್ಬೇಕು, ನಿಮ್ ಬಟ್ಟೆ ಶಿಸ್ತಿರ್ಬೇಕು, ಎಲ್ಲಾ ಶಿಸ್ತಿರ್ಬೇಕಂತ ನಾವು ಸಾಕಷ್ಟು ಹೇಳಿರ್ತೀವಿ. ಈಗ ಬಂದಾಳ ವಿದ್ಯಾರ್ಥಿಗಳು ಇಲ್ಲಿ ಇರ್ಬೋದು. ಎಷ್ಟ್ ಜನ ಅದಿರಿ ಕೈ ಎತ್ರಿ? ಎಷ್ಟ್ ಜನ ಅದಿರಿ ಕೈ ಎತ್ರಿ? ಇಬ್ರೇನಾ? ಇಬ್ರೇನಾ? ಹಾ, ಇಲ್ಲಿಬ್ರಂತೂ ಅದಿರಿ, ಅಗದಿ ಶಿಸ್ತು ಅದಿರಿ. ಹಿಂದೊಬ್ಬ ಯಾವ ಕೈ ಎತ್ತದಿಲ್ಲ? ಹಾ, ನೀ ಇನ್ನೊಂದ್ ಸ್ವಲ್ಪ ಕಟಿಂಗ್ ಅವೆಲ್ಲ ಶಿಸ್ತು ಮಾಡ್ಕೋಬೇಕು. ಹಾ, ನಾವೆಲ್ಲ ಸಾಕಷ್ಟು ಹೇಳ್ತೀವಿಲ್ಪ ಕಾಲೇಜಿನಾಗ ಹೇಳಿರ್ತೀವಿಲ್ಲ, ಮೊಬೈಲ್ ತರುವಂತಿಲ್ಲ, ಕಟಿಂಗ್ ಶಿಸ್ತಿರ್ಬೇಕು, ನಿಮ್ ಬಟ್ಟೆ ಶಿಸ್ತಿರ್ಬೇಕು. ಮೊದಲೆಲ್ಲ ಶಿಸ್ತು ಅಂತಂದ್ರೆ ಅದು ಶಿಕ್ಷಣಕ್ಕ ಮೂಲ ತಳಹದಿ. ಅದು ಪಾಯ ದುರಸ್ತಿತ್ತು ಅಂದ್ರ ಬಿಲ್ಡಿಂಗ್ ಬೇಕಾದಂತ ಕಟ್ಟು ಮಸ್ತ್ ಇರ್ತದ. ಪಾಯನೇ ದುರಸ್ತಿಲ್ಲ ಅಂದ್ರ ಬಿಲ್ಡಿಂಗ್ ಕಟ್ಲಿಕ್ಕೆ ಆಗ್ತದೇನು? ಸಾಧ್ಯ ಇಲ್ಲ. ಅದಕ್ಕಾಗಿ ಅಂತಹ ಎಲ್ಲಾ ನಮ್ಮಲ್ಲಿ ಉತ್ತಮ ಆದರ್ಶ.